ಅಂದ್ರೆ ಈಗಾಗಲೇ ಆಯಾ ಭಾಗಗಳಿಗೆ ಸಂಬಂಧಪಟ್ಟಂತೆ ಅಡಿಕೆ ಬೆಳೆಗಾರರ ಸಂಘಟನೆಗಳು ಎಲ್ಲವೂ ಕೂಡ ಇದ್ವು. ಅವರೆಲ್ಲರೂ ಕೂಡ ಈಗ ಸಂಘಟಿತವಾಗಿ ಮತ್ತಷ್ಟು ಶಕ್ತಿಯುತವಾಗಿ ಈ ಬಗ್ಗೆ ಪ್ರಯತ್ನಗಳನ್ನು ಮುಂದುವರಿಸಬೇಕು ಅಂತಕ್ಕಂಥ ಒಂದು ನಿಲುವಿಗೆ ಬರ್ತಾ ಇರೋದು ಇದು ಜನಶ್ರೀ ಇಂಪ್ಯಾಕ್ಟ್ ಅಂತ ಹೇಳಬೇಕಾಗುತ್ತೆ. ಬನ್ನಿ, ಈಗ ನಾವು ಅಡಕೆ ಅಂತ ಹೇಳಿದ್ರೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಎಷ್ಟು ತರದ ಅಡಿಕೆ ಇರುತ್ತೆ ಅಂತ ಹೇಳಿ. ಈಗ ನಾವು ನಿಮಗೆ ಅಡಕೆಯಲ್ಲಿ ಎಷ್ಟು ರೀತಿಯಾದಂಥ ಅಡಕೆಗಳಿದೆ ಆ ಕುರಿತ ಕೆಲವು ಅಂಶಗಳನ್ನ ಈಗ ನಿಮ್ಮ ಮುಂದಿಡ್ತಿದ್ವಿ. ಅಡಕೆಯಲ್ಲಿ ಸಾಮಾನ್ಯವಾಗಿ ಇನ್ನು ಬೇರೆ ಬೇರೆ ರೀತಿಯಾದಂತ ಹೇಳಿದ್ರು ಕೂಡ ಅಡಕೆಯಲ್ಲಿ ಸಾಮಾನ್ಯವಾಗಿ ಎರಡು ವಿಧ ಅಂತ ಹೇಳ್ಬೇಕಾಗತ್ತೆ. ಅದ್ರಲ್ಲಿ ಕೆಂಪಡಿಕೆ ಮತ್ತು ಚಾಲಿ ಅಂತಕ್ಕಂಥ ಎರಡು ಹೆಸರಿನಿಂದ ಕರೀತಾರೆ ವಿಶೇಷವಾಗಿ. ಸೊ ಕೆಂಪಡಿಕೆ ಮತ್ತು ಚಾಲಿ ಇವು ಜನಪ್ರಿಯವಾಗಿ ಎಲ್ಲ ಕಡೆಗೂ ಕೂಡ ಚಾಲ್ತಿರ್ತಕ್ಕಂಥದ್ದು. ಮುಂದಿನ ಕ್ಷಣಗಳಲ್ಲಿ ಎಷ್ಟು ವೆರೈಟಿ ಅಂತ ಹೇಳಿ ನಮ್ಮ ತಜ್ಞರು ಇನ್ನೂ ನಿಖರವಾದಂತ ಮಾಹಿತಿ ನೀಡ್ತಾರೆ. ಕೆಂಪಡಿಕೆಯ ಬಗ್ಗೆ ಹೇಳ್ಬೇಕಾದ್ರೆ ಆಪಿ ಮತ್ತು ಚಿಕಣಿ ಅಂತಕ್ಕಂಥ ಅಡಿಕೆಯಾಗಿ ಅದನ್ನ ಮತ್ತೆ ವಿಂಗಡಣೆ ಮಾಡ್ತಾರೆ. ಸದ್ಯದ ಮಟ್ಟಿಗೆ ಕೆಂಪಡಿಕೆ ಸುಮಾರು 27,000 ರೂಪಾಯಿ ಕ್ವಿಂಟಾಲ್ ಇದ್ರೆ, ಚಾಲಿ ಕ್ವಿಂಟಾಲ್ಗೆ ಸುಮಾರು 18,000 ರೂಪಾಯಿವರೆಗೂ ಕೂಡ ಕ್ವಿಂಟಾಲ್ ದರ ಇರತಕ್ಕಂಥದ್ದು. ಇದರ ಜೊತೆಗೆ ಹಸಿ ಅಡಿಕೆ ಮಾರಾಟ ಮಾಡ್ತಕ್ಕಂಥದ್ದು ಮತ್ತೆ ಹಸಿ ಅಡಿಕೆನ ಪ್ರೋಸೆಸ್ ಮಾಡ್ತಕ್ಕಂಥದ್ದು, ಈ ಎಲ್ಲ ಅಂಶಗಳ ಬಗ್ಗೆ ಈಗ ನಮ್ಮ ಅತಿಥಿಗಳ ಹತ್ರ ನಾವು ತಿಳಿಯೋಣ. ಈಗ ವಡ್ನಾಡ್ ರಾಜಣ್ಣ ಅವರೀಗ ನಮ್ಮ ಜೊತೆ ಮತ್ತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ವಡ್ನಾಡ್ ರಾಜಣ್ಣ ಅವರೇ, ಅಡಿಕೆ ನಾವು ಎಷ್ಟು ವಿಧ ಅಂತ ನಮಗೆ ಗೊತ್ತಲ್ಲ, ಸಾಮಾನ್ಯರಿಗೆ ಗೊತ್ತಿಲ್ಲ, ಎಷ್ಟು ತರದ ಅಡಿಕೆ ಇದೆ?
ಅಡಿಕೆಯಲ್ಲಿ ತುಂಬ ವಿಧಾನಗಳಿದ್ದಾವೆ. ನೋಟಕ್ಕೆ ಏನಾಗುತ್ತೆ, ಕೆಂಪಡಿಕೆ ಬಿಳಿ ಅಡಿಕೆ ಅಂತಕ್ಕಂಥದ್ದು ಮಾತ್ರ ಹೇಳ್ತಾರೆ. ಆದರೆ ಕೆಂಪಡಿಕೆಯಲ್ಲಿ ಏನಾಗಿದೆ ಅಂದರೆ ಆಪಿ ಇದೆ, ಇಡಿ ಇದೆ, ಅದರಲ್ಲಿ ಮತ್ತು ಗೊರಬಲಿದೆ. ಇದು ಕೆಂಪಡಿಕೆಯಲ್ಲಿ. ಚಾಲಿಯಲ್ಲೂ ಅದೇ ಥರ ಬೇರೆ ಬೇರೆ ಥರದ್ದು ಸುಮಾರು 5-6 ವೆರೈಟಿಗಳು ಚಾಲಿಯಲ್ಲೂ ಸಹ ಬರುತ್ತೆ. ಇನ್ನೊಂದು ತೀರ್ಥಹಳ್ಳಿಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಡಿಕೆ ಅಂತ ಹೇಳಿದ್ರೆ ಸರ್ಕು ಮತ್ತು ಬೆಟ್ಟೆ ಅಂತಕ್ಕಂಥದ್ದು.
ಹ್ಮ್
ಆ ಸರ್ಕು ಇವತ್ತು 35,000 ರೂಪಾಯಿ ಧಾರಣೆ ಇದೆ ಕ್ವಿಂಟಲಿಗೆ, ಬೆಟ್ಟೆ 26,000 ರೂಪಾಯಿ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು ಕೆಂಪಡಿಕೆಗೆ ಆಪಿಗೆ 27,000 ಹೇಳಿದರೆ 20,000 ರೂಪಾಯಿ ಇವತ್ತಿರ್ತಕ್ಕಂಥ ಧಾರಣೆ.
ಓಕೆ.
ಹಾಗಾಗಿ ಚಾಲಿಗೆ 15,000 ರಿಂದ 18,000 ರೂಪಾಯಿ ಇದೆ. ಚಾಲಿ ಒಳಗೂ ಧಾರಣೆ ಏನಾಗಿದೆ ಅಂದರೆ ಸಾಗರ ಧಾರಣೆನೇ ಬೇರೆ, ಸಿರ್ಸಿನೇ ಬೇರೆ, ಯಲ್ಲಾಪುರ ಬೇರೆ, ಮಂಗಳೂರು ಹೈಯೆಸ್ಟ್ ಧಾರಣೆ ಮಂಗಳೂರು ಚಾಲಿಗಿರುತ್ತೆ. ಹಾಗಾಗಿ ಇವತ್ತು ಅಡಿಕೆಯಲ್ಲಿ ಸಾಕಷ್ಟು ಸುಮಾರು 10-15 ವೆರೈಟಿಗಳು ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ತೀರ್ಥಹಳ್ಳಿ ಅಡಿಕೆ ಸರ್ಕು ಅಂತಕ್ಕಂಥದ್ರೊಳಗೆ ಅದರಲ್ಲಿ ಕನಿಷ್ಠ ಪಕ್ಷ ಅಂದ್ರೆ 10-15 ವೆರೈಟಿಯನ್ನು ಮಾಡ್ತಾರೆ. ಸಣ್ಣ ಹಲವು, ದೊಡ್ಡ ಹಲವು, ಪೀಟಿನ್ನು, ನೂಲಿ, ಚೂರು ಅಂತಕ್ಕಂಥದ್ದನ್ನ ಮಾಡ್ತಾರೆ. ಅದೇನಿದ್ರು ಈ ತಮಿಳುನಾಡು, ಆಂಧ್ರ ಪ್ರದೇಶಕ್ಕೆ ಮಾತ್ರ ಅದು ಹೋಗುತ್ತೆ, ಇನ್ನು ಬಾಕಿ ಕಡೆ ಅದನ್ನು ತಿನ್ನೋದಿಲ್ಲ. ಹಾಗಾಗಿ ಅಡಿಕೆ ಸಾಕಷ್ಟು ವೆರೈಟಿಗಳನ್ನು ಒಂದೇ ಅಡಿಕೆಯಲ್ಲಿ ಈಗ ಬೆಟ್ಟೆಯಲ್ಲಿ ನಯಸ್ ಬೆಟ್ಟೆ, NMD, ND, KD, KB ಒಂದು ಬೆಟ್ಟೆಯಲ್ಲಿ ಒಂದೇ ಅಡಿಕೆಯಲ್ಲಿ ಸುಮಾರು 8-10 ವಿಧಾನಗಳನ್ನ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಒಂದೊಂದು ಭಾಗದಲ್ಲಿ ಒಂದೊಂದು ಪದಾರ್ಥವನ್ನ ಉಪಯೋಗಿಸ್ತಾರೆ. ಈಗ ದಾವಣಗೆರೆಯಲ್ಲಿ ಮುಂಚೆ ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ, ಇವೆಲ್ಲ ಗುಟ್ಕ ಬಂದ ಮೇಲೆ ಸ್ವಲ್ಪ ವ್ಯತ್ಯಾಸಗಳಾಗ್ತವೆ. ಆದ್ರೆ ಇವತ್ತು ಸಹ ತೀರ್ಥಹಳ್ಳಿ ಅಡಿಕೆ ಏನಾಗಿದೆ ಅಂತ ಹೇಳಿದ್ರೆ ಹಲವನ್ನ ಉಪಯೋಗಿಸ್ತಕ್ಕಂಥರೆ ಬೇರೆ, ಅದರಲ್ಲಿ ದೊಡ್ಡ ಹಲವು, ಸಣ್ಣ ಹಲವು, ಮೀಡಿಯಂ ಹಲವು ಅಂತಕ್ಕಂಥದ್ದು, ಮತ್ತು ಅದರಲ್ಲಿ ಸರ್ಕು, ಮೀಡಿಯಂ ಸರ್ಕು ಅಂತಕ್ಕಂಥದ್ದು, ನುಲಿ ಅಂತಕ್ಕಂಥದ್ದು ಇವತ್ತು ಸುಮಾರು 50,000 ರೂಪಾಯಿ ಇದ್ರೂ ಇರ್ಬೋದು. 50,000 ಪ್ಲಸ್ ಟ್ಯಾಕ್ಸ್ ಅದು.
50,000 ಪ್ಲಸ್ 14% ಏನೋ ಟ್ಯಾಕ್ಸ್ ಇದೆ ಅಂತ ಕಾಣುತ್ತೆ. ಅಲ್ಲಿಗೆ 15 ಲಕ್ಷ 70, 7,000 ರೂಪಾಯಿ ಟ್ಯಾಕ್ಸೇ ಆಗುತ್ತೆ ಅದಕ್ಕೆ. ಹಾಗಾಗಿ ಇವತ್ತು ಅಡಿಕೆಯಲ್ಲಿ ಸಾಕಷ್ಟು ಆ ವಿಧಾನಗಳು, ಎಲ್ಲೆಲ್ಲಿ ಅಡಿಕೆಯನ್ನು ಯಾವ್ಯಾವ ರೂಪದಲ್ಲಿ ತಿಂತಾರೋ ಆ ರೂಪದಲ್ಲಿ ಇಲ್ಲಿ ರೆಡಿಯಾದಂಥ ಅಡಿಕೆಯನ್ನ ಮತ್ತೆ ಗ್ರೇಡ್ ಮಾಡಿ ಅದನ್ನ ಕಳಿಸ್ತಕ್ಕಂಥ ಆ ಕೆಲಸವನ್ನ ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದ್ದಾರೆ.
ಓಕೆ
ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಥರದ ಅಡಿಕೆ ಬೆಳೀತಕ್ಕಂಥದ್ದು, ಟೇಸ್ಟು ಸಹ ಬದಲಾವಣೆ ಆಗಿರ್ತಕ್ಕಂಥದ್ದು, ಆ ಕ್ವಾಂಟಿಟಿ ಕ್ವಾಲಿಟಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಇದೆಲ್ಲ ಏನಾಗುತ್ತೆ ಅಂದ್ರೆ ಭೂಗುಣ ಅವಗುಣಕ್ಕೆ ತಕ್ಕಾಗಿ ವ್ಯತ್ಯಾಸಗಳನ್ನ ನಾವು ಕಾಣ್ತಾ ಇದ್ದೇವೆ.
ಓಕೆ, ನಾನು ನಿಮ್ಮ ಜೊತೆ ಮತ್ತೆ ಮಾತಾಡ್ತೇನೆ. ಬನ್ನಿ, ಈಗಾಗಲೇ ಜನಶ್ರೀಯ ಇಂಪ್ಯಾಕ್ಟ್ ಈಗಾಗಲೇ ಕಾಣಿಸ್ತಾ ಇದೆ. ಈಗಾಗಲೇ ದಾವಣಗೆರೆಯಲ್ಲಿ ಅಲ್ಲಿನ ಪ್ರಮುಖರು ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಅವ್ರೇನ್ ಹೇಳ್ತಾರೆ ಈಗ ನಾವು ಕೇಳೋಣ.
ನಿಷೇಧ ಮಾಡಬೇಕು, ರೈತರನ್ನ ಮರಣ ಹೋಮ ಮಾಡಕ್ ಕೊಟ್ಟಿದ್ದಾರೆ, ಅಡಿಕೆ ತೋಟಗಳನ್ನ ಕೊಡಿಸ್ಬೇಕು ಅಂತ ಹೊರಟಿದ್ದಾರೆ. ಇದನ್ನ ನಾವು ರೈತ ಅಡಿಕೆ ಬೆಳೆಗಾರರು ವಿರೋಧಿಸ್ತೇವೆ. ಅದು ಎಂಥದೇ ಕಾರಣಕ್ಕೂ ಉಗ್ರ ಹೋರಾಟವನ್ನು ಮಾಡ್ತೇವೆ, ಕಾನೂನು ಭಂಗ ಚಳವಳಿಯನ್ನು ಮಾಡ್ತೇವೆ. ಸಾಧ್ಯವಾದ್ರೆ ಜನ ಆತ್ಮಹತ್ಯೆಗೂ ತಯಾರಾಗ್ತವೆ. ಇವು ಯಾವುದೇ ಕಾರಣಕ್ಕೆ ಅಡಿಕೆ ಮರಗಳನ್ನ ಕಳಿತಕ್ಕಂಥ ಪ್ರಶ್ನೆಯೇ ಇಲ್ಲ. ಇವರು ಸಿಗರೇಟ್ ಲಾಬಿಗೆ 100% ಯಾಕೆ ಅಂತ ಹೇಳಿದ್ರೆ, ನಾನು ಯಾತಕ್ಕಾಗಿ ಸಿಗರೇಟ್ ಲಾಬಿಗೆ ಅವರು ಒಂದು ಪ್ರಶ್ನೆ ಕೇಳಿದ್ರು, ಸಿಗರೇಟ್ ಲಾಬಿಗೆ ಹ್ಯಾಕ್ ಮಾಡಿದ್ದಾರೆ ಅಂತ ಹೇಳಿ, ಸಿಗರೇಟ್ ಲಾಬಿಗೆ ಯಾಕೆ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತೀನಿ ಅಂದ್ರೆ, ಅದೇ ಸರ್ಕಾರ 2009-10 ಇಸ್ವಿನಲ್ಲಿ ಅವರು ಇದು ಫುಡ್ ಆಹಾರ ಹಾನಿಕಾರಕ ವಸ್ತು ಅಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಇವರೇ ಹೇಳಿದ್ದಾರೆ, ಯಾರು? ಕೇಂದ್ರ ಸರ್ಕಾರದವರೇ. ಈಗ ಇವರು ಹಾನಿಕಾರಕ ಅಂತ ಹೇಳ್ತಾರೆ ಅಂದ್ರೆ ಇದ್ರ ಹಿಂದೆ ಯಾವುದೋ ಒಂದು ಒತ್ತಡ ಇದೆ. ಈಗ ಗುಟ್ಕಾವನ್ನ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ರು. ನಾವು ಒಂದು 8-10 ಜನ ಶಾಸಕರು, ಯಡಿಯೂರಪ್ಪನವರು ಮತ್ತು ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯನವರು ಮನಮೋಹನ್ ಸಿಂಗ್ರವರನ್ನ ಮತ್ತು ವೀರಪ್ಪ ಮೊಯ್ಲಿ ಕಾನೂನು ಸಚಿವರನ್ನ ನಾವೆಲ್ಲ ಭೇಟಿ ಮಾಡಿ ಗುಟ್ಕಾವನ್ನ ಬ್ಯಾನ್ ಮಾಡಬಾರದು, ಅಡಿಕೆಯನ್ನ ಯಾವುದೇ ಕಾರಣಕ್ಕೆ ಅಡಿಕೆಗೆ ತೊಂದರೆ ಆಗದ, ಅಡಿಕೆ ಬೆಳೆಗಾರನಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಸೇರಿ, ಈವನ್ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ, ಮನಮೋಹನ್ ಸಿಂಗು ಮತ್ತು ವೀರಪ್ಪ ಮೊಯ್ಲಿ, ಶರದ್ ಪವಾರ್ ಮತ್ತು ಚಿದಂಬರಂ, ಇಷ್ಟು ಜನರನ್ನ ನೋಡಿ ಅವರನ್ನು ಮನವೊಲಿಸಿದ್ವಿ. ಆದ್ರೆ ಈಗ ಇದೇ ಸಿದ್ದರಾಮಯ್ಯನವರು ಈಗೇನು ನಮ್ಮ ಅವತ್ತು ನಾವು ಕೋರ್ಟಿಗೆ ಕರ್ನಾಟಕ ಸರ್ಕಾರದಿಂದ ಈಗ ನೇಮಕ ಮಾಡಿದ್ವಿ, ಅವರನ್ನು ವಾಪಸ್ ಪಡೆದಿದ್ದಾರೆ. ನಮ್ಗೆ ಇದ್ರ ಅರ್ಥ ಆಗ್ತಾ ಇಲ್ಲ. ನನಗೆ ಇದರಿಂದ ಏನ್ ಲಾಭ ಇದೆ, ಇವ್ರ ಉದ್ದೇಶ ಏನು, ಅಡಿಕೆ ಬೆಳೆಗಾರ ಏನು, ಅಡಿಕೆ ಬೆಳೆಗಾರನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಇದ್ದಾರೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸುಮಾರು ಇದರಿಂದ 5 ಲಕ್ಷ ಕುಟುಂಬಗಳು ಇದರಿಂದ ಜೀವನವನ್ನ ನಡೆಸುತ್ತೆ. ಅದ್ರ ಜೊತೆಗೆ ಅದಕ್ಕೆ ಡಿಪೆಂಡೆಂಟ್ ಆಗಿರ್ತಕ್ಕಂಥ ಸುಮಾರು 5 ಲಕ್ಷ ಕುಟುಂಬಗಳು, ವ್ಯಾಪಾರಸ್ಥರು ಇರ್ಬೋದು, ಲೇಬರ್ಸ್ ಇರ್ಬೋದು, ಇವರೆಲ್ಲ ಅದರ ಮೇಲೆ ಡಿಪೆಂಡೆಂಟ್ ಆಗಿದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ಅಡಿಕೆಯನ್ನ ನಿಷೇಧ ಮಾಡೋದಕ್ಕೆ ನಾವು ಬಿಡಲ್ಲ. ಎಂಥದೇ ಚಳುವಳಿ ಆಗಲಿ, ಎಂಥದೇ ಹೋರಾಟ ಆಗಲಿ, ಒಂದೇ ಒಂದು ಅಡಿಕೆ ಗಿಡವನ್ನು ನಾವು ಕಡಿಯೋದಿಲ್ಲ. ಆದ್ರಿಂದ ಕೇಂದ್ರ ಸರ್ಕಾರ ಎಚ್ಚೆತ್ತು ಇದನ್ನ ಸದ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅಡಿಕೆಯ ಬೆಳೆಗಾರ ಇದನ್ನ ಕೇಂದ್ರ ಸರ್ಕಾರಕ್ಕೆ ಇದರ ಬಿಸಿಯನ್ನು ಮುಟ್ಟಿಸ್ತಾನೆ. ಇದನ್ನ ಜನ ಅರ್ಥ ಮಾಡ್ಕೊಂಡು ಕೇಂದ್ರ ಸರ್ಕಾರ ಆದಷ್ಟು ಜಾಗ್ರತೆ, ಇದನ್ನ ವಾಪಸ್ ಪಡೆದ್ರೆ ಆ ಕೇಂದ್ರ ಸರ್ಕಾರಕ್ಕೆ ಒಳ್ಳೆಯದು, ಇಲ್ಲದೆ ಹೋದ್ರೆ ಬಹಳಷ್ಟು ಉಗ್ರವಾದಂಥ ಪ್ರತಿಭಟನೆಯಿಂದ ಅಡಿಕೆ ಬೆಳೆಗಾರನಿಂದ ಅದು ಎದುರು ನೋಡ್ಬೇಕಾಗ್ತದೆ.
ಈಗ ನೀವು ಹೇಳಿದ್ರಿ ಈಗಾಗಲೇ ಅದು ಹಾನಿಕಾರಕ ಅಂತೇಳಿ ಒಂದು ಇದ್ರ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಮತ್ತೊಂದು ಸರಿ ಅದನ್ನು ಪರಿಶೀಲಿಸಲಿ ಅಂತ ಹೇಳಿದ್ರಿ. ಆಗಲೂ ಹಾನಿಕಾರಕ ಅಂತ ಕಂಡು ಬಂದರೆ ಸಾರ್ವಜನಿಕರಿಗೆ ಬಿಡ್ತೀವಿ.
ಈಗ ದಾವಣಗೆರೆಯಲ್ಲಿ ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಅಲ್ಲಿ ಏನು ಮಾಡಾಳು ವಿರೂಪಾಕ್ಷಪ್ಪ ಅವರು ಹೇಳಿದ್ರು, ನಾವು ಕಾನೂನು ಭಂಗ ಚಳವಳಿಯನ್ನು ಬೇಕಿದ್ರು ಮಾಡ್ತೀವಿ, ಆದ್ರೆ ಅಡಿಕೆ ಮರವನ್ನ ಕಡಿಲಿಕ್ಕೆ ಮುಂದಾಗಲ್ಲ ಅಂತೇಳಿ. ಈಗ ನವದೆಹಲಿಯಲ್ಲೂ ಕೂಡ ಪತ್ರಿಕಾಗೋಷ್ಠಿ ಆರಂಭ ಆಗಿದೆ, ಅಲ್ಲಿ ಏನ್ ಹೇಳ್ತಿದ್ದಾರೆ ನಾವು ಕೇಳೋಣ.
ಸುಮಾರು 1 ಲಕ್ಷ ಕೋಟಿ ರೂಪಾಯಿಗಳಷ್ಟು ವಹಿವಾಟ ನಡೆಯುತ್ತೆ ಅಡಿಕೆದು. ಸುಮಾರು 4 ಕೋಟಿಯಷ್ಟು ಜನ ಈ ಅಡಿಕೆ ಮತ್ತು ಅಡಿಕೆಯ ಉಪವಸ್ತುಗಳು, ಗುಟ್ಕಾ ಅಥವಾ ಬಾಕಿ ಇದಕ್ಕೆ ಸಂಬಂಧಪಟ್ಟಂತೆ ಬದುಕನ್ನು ನಡೆಸ್ತಾ ಇದ್ದಾರೆ. ಸರ್ಕಾರಕ್ಕೆ ನಾವು ಕೇಳಬೇಕಾಗಿರತಕ್ಕಂಥದ್ದಿಷ್ಟನೇ, ಸರ್ಕಾರ ಈ ಕುರಿತಂತೆ ಯೋಚನೆ ಮಾಡಿದೆಯಾ? ಅಡಿಕೆಯನ್ನು ಏಕಾಏಕಿ ಬ್ಯಾನ್ ಮಾಡಬೇಕು ಅನ್ನುವಂಥ ಒಂದು ತುರ್ತು ನಿಲುವಿನಿಂದಾಗಿ ಸುಪ್ರೀಂ ಕೋರ್ಟಿಗೆ ಕೇಂದ್ರ ಸರ್ಕಾರದವರು ಬರೆದುಕೊಟ್ಟಿರತಕ್ಕಂಥ ಅಫಿಡವಿಟ್ನ ಕಾರಣದಿಂದಾಗಿ ಎಂತಹ ದೊಡ್ಡ ಅನಾಹುತ ನಡೆಯುತ್ತೆ ಈ ದೇಶದಲ್ಲಿ ಅಂತಕ್ಕಂಥದ್ದನ್ನು ಸರ್ಕಾರ ಗಮನಿಸಿದೆಯಾ? ಈ ಕಾರಣಕ್ಕೋಸ್ಕರ ನಾವು ಹೇಳಲಿಕ್ಕೆ ಬಯಸ್ತೀವಿ, ವಿಶೇಷವಾಗಿ ಕರ್ನಾಟಕ ಈಗಾಗಲೇ ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕ, ಕೇರಳ, ಗೋವಾ, ಪಶ್ಚಿಮ ಬಂಗಾಳ, ಅಸ್ಸಾಂ ಈ ಎಲ್ಲ ರಾಜ್ಯಗಳ ಪ್ರತಿನಿಧಿಗಳನ್ನು ಸೇರಿಸಿಕೊಂಡಂತೆ Parliamentarians Forum for Arecanut Growers ಇದು ರಚನೆ ಆಗಿದೆ. ಹಲವು ಬಾರಿ ಅಡಿಕೆಗೆ ತೊಂದರೆ ಆದಾಗಲೆಲ್ಲ ಈ ಫೋರಂನಿಂದ ಪಕ್ಷಭೇದವನ್ನು ಮರೆತು ನಾವು ಅಡಿಕೆಯ ಪರವಾಗಿ ಕೇಂದ್ರದ ಸಚಿವರ ಜೊತೆಗೆ, ಕೇಂದ್ರ ಸರ್ಕಾರದ ಬೇರೆ ಬೇರೆ ಇಲಾಖೆಗಳ ಜೊತೆಗೆ ನಾವು ಮಾತುಕತೆಯನ್ನು ನಡೆಸಿ ಯಶಸ್ವಿಯಾಗಿದ್ದೀವಿ. ವಿಶೇಷವಾಗಿ ಅಡಿಕೆಯನ್ನು ಇಲ್ಲಿಗಲ್ ಇಂಪೋರ್ಟ್ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಕೇರಳ ಮತ್ತು ಕರ್ನಾಟಕ ಮತ್ತು ಉಳಿದೆಲ್ಲ ರಾಜ್ಯಗಳ ಅಡಿಕೆ ಬೆಳೆಗಾರ ಪ್ರದೇಶದಿಂದ ಬಂದಿರತಕ್ಕಂಥ ಸಂಸದರು ಒಮ್ಮತದಿಂದ ಪ್ರಧಾನಮಂತ್ರಿಯವರನ್ನ ಭೇಟಿಯಾಗಿ, ಕೇಂದ್ರ ಸಚಿವ ಶರದ್ ಪವಾರ್ ಅವರನ್ನ ಭೇಟಿಯಾಗಿ ಈ ಕುರಿತಂತೆ ಗಮನಿಸಿದಾಗ, ಅವರ ಗಮನಕ್ಕೆ ತಂದಾಗ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಈ ದೇಶಕ್ಕೆ ಇಂಪೋರ್ಟ್ ಆಗ್ತಾ ಇರತಕ್ಕಂಥ ಅಡಿಕೆ ಅಲ್ಲೇ ನಿಂತಿತ್ತು. ಇದರ ಪರಿಣಾಮವಾಗಿ ಸ್ವಲ್ಪ ಅಡಿಕೆ ಬೆಲೆಯಲ್ಲಿ ಮಾರ್ಕೆಟ್ನಲ್ಲಿ, ಸ್ಥಳೀಯ ಮಾರ್ಕೆಟ್ನಲ್ಲಿ ರೇಟ್ ಬಂತು. ಹೀಗೆ ಬೇರೆ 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 ಹಂತಗಳಲ್ಲಿ, ಉದಾಹರಣೆಗೆ ತುಂಬಾ ಮಹತ್ವವಾಗಿರ್ತಕ್ಕಂಥ ಸಂಗತಿಯನ್ನು ನಾನು ನಮ್ಮ ಎಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೀನಿ. ಕೇಂದ್ರ ಸರ್ಕಾರದ ನಿಲುವಿನಲ್ಲಿ ಎಲ್ಲಿ ದ್ವಂದ್ವ ಇದೆ ಅಂತ.
ಮಾರ್ಕೆಟಿಂಗ್ ಇಂಟರ್ವೆನ್ಷನ್ ಸ್ಕೀಮ್ MIS ಅದರಡಿಯಲ್ಲಿ ಕೇಂದ್ರ ಸರ್ಕಾರವೇ ಒಪ್ಕೊಂಡಿರೋ ಹಾಗೆ 69 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಇದು ಡಿಕ್ಲೇರ್ಡ್, ಕೇಂದ್ರ ಸರ್ಕಾರ ಒಪ್ಕೊಂಡಿರ್ತಕ್ಕಂಥ ಪ್ರೈಸ್. ಆದ್ರೆ ಕಸ್ಟಮ್ಸ್ ಟ್ಯಾರಿಫ್ ಆಕ್ಟ್ ಅಡಿಯಲ್ಲಿ 1 kg ಅಡಿಕೆಗೆ ಅವರು ನಿಗದಿಪಡಿಸಿರ್ತಕ್ಕಂಥ ಬೆಲೆ 23 ರೂಪಾಯಿ. ಒಂದು ಕಡೆ ಅದೇ ಸರ್ಕಾರ cost of cultivation, scientific cost of cultivation 69 ರೂಪಾಯಿ ಬರುತ್ತೆ ಅಂತ ಹೇಳಿ 69 ರೂಪಾಯಿನ ನಿಗದಿ ಮಾಡುತ್ತೆ. ಮತ್ತೊಂದು ಕಡೆ ಕಸ್ಟಮ್ ಟ್ಯಾರಿಫ್ ಆಕ್ಟ್ ಅಡಿಯಲ್ಲಿ 23 ರೂಪಾಯಿನ ನಿಗದಿ ಮಾಡುತ್ತೆ. ವಿರೋಧಾಭಾಸ ಇರತಕ್ಕಂಥದ್ದು ಇಲ್ಲಿ. ಇದೆಲ್ಲದನ್ನು ಕೂಡ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಅಂದ್ರೆ ಇಂಪೋರ್ಟ್ ಮಾಡ್ತಕ್ಕಂಥ ಅಡಿಕೆಗೆ ಇಲ್ಲಿ ರತ್ನಗಂಬಳಿಯನ್ನು ಹಾಕಿ ನಾವು ಸ್ವಾಗತ ಮಾಡ್ತಾ ಇದೀವಿ ಅಂತ ಅರ್ಥ. ಇಂಪೋರ್ಟ್ ಮಾಡ್ಲಿಕ್ಕೆ 23 ರೂಪಾಯಿಗೆ ಅಲೋ ಮಾಡ್ತೀವಿ, ಆದ್ರೆ ಇಲ್ಲಿ ಇದೇ ಸರ್ಕಾರ ಒಪ್ಕೊಳ್ಳುತ್ತೆ ಕಾಸ್ಟ್ ಆಫ್ ಕಲ್ಟಿವೇಶನ್ 69 ರೂಪಾಯಿ ಆಗುತ್ತೆ ಅಂತ. ಈ ರೀತಿಯ ಅನೇಕ ದ್ವಂದ್ವಗಳು. ಇವತ್ತು ಉದಾಹರಣೆಗೆ ಫೈಟೋಪ್ತರಾ ಡಿಸೀಸ್, ಇದು ಕೇವಲ ಅಡಿಕೆಗೆ ಮಾತ್ರ ಅಲ್ಲ, ಇಡೀ ನಮ್ಮ ದೇಶದಲ್ಲಿ ತಲೆನೋವಾಗಿದೆ ಈ ಕೊಳೆ ರೋಗ. ಬೇರೆ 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 ಬೆಳೆಗಳಿಗೆ ಸಂಬಂಧಪಟ್ಟಂತೆ ಈ ತರ ಫೈಟೋಪ್ತರಾ ಡಿಸೀಸ್ ಏನಿದೆ ದೊಡ್ಡ ತಲೆನೋವು. ಆದ್ರೆ ಅದನ್ನೇ ದಕ್ಷಿಣ ಪೂರ್ವ ದೇಶಗಳಲ್ಲಿ, ವಿಶೇಷವಾಗಿ ಮಲೇಷಿಯಾ, ಥೈಲ್ಯಾಂಡ್, ಇಂಡೋನೇಷ್ಯಾ, ಜಾವಾ ಈ ಭಾಗದಲ್ಲಿ ಅಲ್ಲೂ ಅಡಿಕೆಯನ್ನು ಬೆಳೀತಾರೆ, ಅಲ್ಲೂ ಕಾಳುಮೆಣಸನ್ನು ಬೆಳೀತಾರೆ. ಈ ತರ ಅನೇಕ ಬೆಳೆಗಳನ್ನ ಸಿಮಿಲರ್ ಆಗಿ ಅಲ್ಲಿ ಬೆಳೀತಾರೆ. ಆದ್ರೆ ಈ ಕೊಳೆಯ ರೋಗವನ್ನ ಅಲ್ಲಿ ಕಂಟ್ರೋಲ್ ಮಾಡಿದ್ದಾರೆ. ನಾವು ಅದಕ್ಕೆ ಹೇಳಿದ್ವಿ, ಅದರ ಆಧಾರದ ಮೇಲೆ ನಮ್ಮಲ್ಲಿ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿ ICARಗೆ ಮೆಂಡೇಟ್ ಕೊಟ್ರಿ, ಅವ್ರು ಮಾಡ್ಲಿಕ್ಕೆ ರೆಡಿ ಇದ್ದಾರೆ, ಬೇಕಾಗಿರತಕ್ಕಂಥ ಬಜೆಟ್ ಅನ್ನು ಕೊಡಿ, ಅವರು ಸೊಲ್ಯೂಷನ್ ಅನ್ನು ಕೊಡ್ತಾರೆ ಅಂತ. ಅದು ಯಾವುದು ಕೂಡ ಬೇಕಿಲ್ಲ. ಕೇಳಿದ್ರೆ ಸಿಂಪಲ್ ಆಗಿ ಹೇಳ್ತಾರೆ, ಏಷ್ಯನ್ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಡಿಯಲ್ಲಿ ನಾವು ಎಲ್ಲದನ್ನು ಅಲೋ ಮಾಡಬೇಕಾಗತ್ತೆ, ಇದೊಂದು ಬಿಟ್ಟರೆ ಮತ್ತೆ ಏನೂ ತರ್ಕ ಅವರಲ್ಲಿ ಕಾಣೋದೇನೇ ಇಲ್ಲ. ಈ ಎಲ್ಲ ಕಾರಣದಿಂದ ನಾವು ಹೇಳಲಿಕ್ಕೆ ಬಯಸ್ತಾ ಇರತಕ್ಕಂಥದ್ದು, ಅಡಿಕೆ ಬೆಳೆಗಾರರ ಬಗ್ಗೆ ಕೇಂದ್ರ ಸರ್ಕಾರ ಇರಲಿ ಅಥವಾ ರಾಜ್ಯ ಸರ್ಕಾರ ಇರಲಿ ಪೂರ್ವಾಗ್ರಹ ಯಾಕೆ? ಮೊಟ್ಟ ಮೊದಲ ಬಾರಿಗೆ ಅಡಿಕೆ ಕೊಳೆ ರೋಗ ಬಂದಾಗ ಏನೋ ಸ್ವಲ್ಪ ಮಟ್ಟಿಗೆ ಪರಿಹಾರ ಸಿಕ್ಕಿದೆ, ಅದಕ್ಕೋಸ್ಕರ ಅಡಿಕೆ ಬೆಳೆಗಾರರು ಸ್ವಲ್ಪ ಮಟ್ಟಿಗೆ ಇವತ್ತು ಖುಷಿ ಪಡ್ಬೋದೇನೋ. ಆದ್ರೆ ಅದಕ್ಕಿಂತ ಜಾಸ್ತಿ ದೊಡ್ಡ ಮರ್ಮಾಘಾತ ಇವತ್ತು ಅಡಿಕೆಯನ್ನು ಬ್ಯಾನ್ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಕೆಲವೊಬ್ರು ಹೇಳ್ತಾರೆ ಅದನ್ನ NGO ಮಾಡ್ತಾ ಇದೆ, ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ ಅಂತ. ಕೇಂದ್ರ ಸರ್ಕಾರವೇ ಇವತ್ತು ಅಫಿಡವಿಟ್ ಅನ್ನು ಕೊಟ್ಟಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಇವತ್ತು ಅಫಿಡವಿಟ್ ಅನ್ನು ಕೊಟ್ಟಿದೆ. ಇದನ್ನ NRHM director ತಮ್ಮ ಪತ್ರದಲ್ಲಿ ದೃಢೀಕರಿಸಿದ್ದಾರೆ. ಇಲ್ಲೇ NRHM director ಕೊಟ್ಟಿರ್ತಕ್ಕಂಥ ಪತ್ರ ಕೂಡ ಇಲ್ಲೇ ಇದೆ. ಸುಪ್ರೀಂ ಕೋರ್ಟ್ ತನ್ನ ಅಫಿಡವಿಟ್ ನಲ್ಲಿ ಅರೇಕಾನಟ್ ಅನ್ನ ಅಂದ್ರೆ ಅಡಿಕೆಯನ್ನ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಅಫಿಡವಿಟ್ ಅನ್ನ ಕೊಟ್ಟಿದೆ ಅಂತ. ಈ ರೀತಿಯ ಒಂದು ಪೂರ್ವಾಗ್ರಹ ಪೀಡಿತ ಧೋರಣೆ ಅಡಿಕೆಯ ಬಗ್ಗೆ ಯಾಕೆ? ಇದನ್ನು ನಾವು ಸ್ಪಷ್ಟವಾಗಿ ಕೇಳಲಿಕ್ಕೆ ಬಯಸ್ತೀವಿ.
ವಿಶೇಷವಾಗಿ ಕರ್ನಾಟಕದಿಂದ ರಾಜ್ಯ ಸರ್ಕಾರ ಅಡಿಕೆ ಬೆಳೆಗಾರರ ಒಂದು ಹಿತವನ್ನ ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರಕ್ಕೆ ನಿಯೋಗವನ್ನು ಕರ್ಕೊಂಡ್ಬಂದು ಈ ರೀತಿ ಮಾಡಬಾರ್ದು. ಸುಮಾರು 2.5 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ ಅಡಿಕೆಯನ್ನು ಬೆಳೀತಾರೆ. ಈ ರೈತರಿಗೆ ಗತಿ ಏನು ಮುಂದೆ? ಈ ರೈತರಿಗೆ ಮುಂದಿನ ದಿಕ್ಕೇನು? ಈಗಾಗಲೇ ಸಾಲದಲ್ಲಿ ಸಿಕ್ಕು ನರಳ್ತಾ ಇದ್ದಾರೆ ಅಡಿಕೆ ಬೆಳೆಗಾರರು. ಅವರಿಗೆ ಸಾಲ ಮನ್ನಾ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಕೇಂದ್ರ ಸರ್ಕಾರ ಹೇಳ್ಬಿಟ್ಟಿದೆ. ಹಾಗಿದ್ರೆ ಈ ಅಡಿಕೆ ಬೆಳೆಗಾರರ ದೃಷ್ಟಿಯಿಂದ ಯಾರು ಗಮನಿಸ್ತಕ್ಕಂಥವ್ರು? ಪ್ರಾಥಮಿಕ ಒಂದು ಜವಾಬ್ದಾರಿ ಅದು ಕರ್ನಾಟಕ ಸರ್ಕಾರದ ಬರುತ್ತೆ. ಕರ್ನಾಟಕ ಸರ್ಕಾರ ಇದನ್ನು ಗಮನಿಸಬೇಕು. ಅಡಿಕೆ ಬೆಳೆಗಾರರ ಪರವಾಗಿ ನಿಯೋಗವನ್ನು ತಗೊಂಡ್ಬಂದು ಕೃಷಿ ಸಚಿವರ ಹತ್ತಿರ, ಆರೋಗ್ಯ ಸಚಿವರ ಹತ್ತಿರ ಕೂತ್ಕೊಂಡು ಮಾತಾಡಿ ಅಡಿಕೆಗೆ ಸಂಬಂಧಪಟ್ಟಂತೆ ಬ್ಯಾನ್ ಮಾಡಲಿಕ್ಕೆ ಏನು ಅಫಿಡವಿಟ್ ಅನ್ನು ಸಲ್ಲಿಸಿದೆ, ಈ ಅಫಿಡವಿಟ್ ಅನ್ನು ವಾಪಸ್ ತಗೋಬೇಕು. ಅಡಿಕೆಯಲ್ಲಿರ್ತಕ್ಕಂಥ ಔಷಧೀಯ ಗುಣಗಳ ಬಗ್ಗೆ ಸಂಶೋಧನೆ ಆಗಬೇಕು. ಕಳೆದ ಸಾವಿರ ಸಾವಿರ ವರ್ಷಗಳಿಂದ ಅಡಿಕೆಯನ್ನು ನಾವು ಈ ದೇಶದಲ್ಲಿ ಬಳಸ್ತಾ ಬಂದಿದ್ದೀವಿ. ಅತ್ಯಂತ ಪವಿತ್ರ ಕಲ್ಪನೆ ಇದೆ. ಇದರ ಬಗ್ಗೆ ವೈಜ್ಞಾನಿಕ ಒಂದು ಸಂಶೋಧನೆ ನಡಿಬೇಕು, ಅಡಿಕೆಯಲ್ಲಿರ್ತಕ್ಕಂಥ ಔಷಧೀಯ ಗುಣಗಳೇನು ಅಂತ. ನಂತರದಲ್ಲೇನೆ ತೀರ್ಮಾನ ತಗೋಬಹುದು ಬಿಟ್ರೆ ಇವತ್ತು ತರಾತುರಿಯಲ್ಲಿ ಆತುರದಲ್ಲಿ ಅಡಿಕೆಯನ್ನು ಬ್ಯಾನ್ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನ ತಗೊಂಡ್ರೆ ಖಂಡಿತವಾಗಿ ಇದರಿಂದ ಪರಿಣಾಮ ಭಯಾನಕ ಆಗತ್ತೆ. ಅಡಿಕೆ ಬೆಳೆಗಾರರ ಪ್ರದೇಶದಲ್ಲಿ ರೈತರ ಆತ್ಮಹತ್ಯೆ ಜಾಸ್ತಿ ಆಗತ್ತೆ. ಅಷ್ಟೇ ಅಲ್ಲ, ಬೀದಿ ಪಾಲಾಗ್ತಾರೆ ಕೋಟ್ಯಾಂತರ ಜನ. 2% ಜನಸಂಖ್ಯೆ ಇವತ್ತು ಅಡಿಕೆ ಮೇಲೆ ಡಿಪೆಂಡ್ ಆಗಿದೆ ಅಂತಂದ್ರೆ ಇದು ಸಣ್ಣ ಜನಸಂಖ್ಯೆ ಅಲ್ಲ. ನಮ್ಮ ದೇಶದಲ್ಲಿ ತುಂಬಾ ದೊಡ್ಡ ಅನಾಹುತಕ್ಕೆ ಎಡೆ ಮಾಡಿಕೊಟ್ಟಾಗತ್ತೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದನ್ನು ಗಮನಿಸಬೇಕು ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೀವು ಸಂಸದರೇನಾದರೂ ಕೇಂದ್ರ ಸಚಿವರನ್ನು ಭೇಟಿ ಆಗುವಂತ ಉದ್ದೇಶ ಇದೆಯಾ?
ಈಗಾಗಲೇ ಇದಕ್ಕೆ ಪೂರಕವಾಗಿ ಹಲವು ಬಾರಿ ನಾವು ನಮ್ಮ Parliamentarians Forum for Arecanut Growers ಅದನ್ನ ರಚನೆ ಮಾಡಿಕೊಂಡು ಎಲ್ಲರೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಭೇಟಿಯಾಗಿದ್ದೀವಿ. ಶರದ್ ಪವಾರ್ ಅವರು ಕೂಡ ಮಂಗಳವಾರ ಮಧ್ಯಾಹ್ನ 5:30ಕ್ಕೆ ಸಮಯವನ್ನು ಕೊಟ್ಟಿದ್ದಾರೆ, ಇದರ ಬಗ್ಗೆ ಚರ್ಚೆ ಮಾಡೋಣ ಅಂತ. ಕರ್ನಾಟಕದ ಎಲ್ಲ ಸಂಸದರು ಕೂಡ ಇವತ್ತು ನಮ್ಮ ಜೊತೆಗೆ ನಳಿನ್ ಕುಮಾರ್ ಮಂಗಳೂರಿನಿಂದ ಇದ್ದಾರೆ, ರಮೇಶ್ ಕತ್ತಿ ಅವರು ಬೆಳಗಾಂದಿಂದ ಇದ್ದಾರೆ. ಇನ್ನೂ ಹತ್ತಾರು ಮಂದಿ ಬರಬೇಕಿತ್ತು, ಬೇರೆ ಬೇರೆ ಕಾರಣಗಳಿಂದ ಪಾರ್ಲಿಮೆಂಟ್ನಲ್ಲೂ ಕೂಡ ಇವತ್ತು ಚರ್ಚೆ ನಡೀತಾ ಇರೋದ್ರಿಂದ ಕೆಲವು ಮಂದಿ ಅಲ್ಲಿದ್ದಾರೆ. ಎಲ್ಲ ಸಂಸದರು ಕೂಡ ಹೋಗಿ ಶರದ್ ಪವಾರ್ ಅವರ ಹತ್ರ ಮತ್ತು ಆರೋಗ್ಯ ಸಚಿವರ ಹತ್ರ ಕುತ್ಕೊಂಡು ಮಾತಾಡೋರಿದ್ದೀವಿ ಮತ್ತು ಇದನ್ನ ತಕ್ಷಣದಲ್ಲಿ ವಾಪಸ್ ಪಡಿಬೇಕು ಅಂತ ನಾವು ಒತ್ತಾಯವನ್ನು ಮಾಡೋರಿದ್ದೀವಿ.
ಆಮೇಲೆ ರೀಸೆಂಟ್ ನಿಯರ್ಲಿ ಒಂದು.
ಇದು ಜನಶ್ರೀ ಇಂಪ್ಯಾಕ್ಟ್. ಈಗಾಗಲೇ ಜನಶ್ರೀ ಬೆಳಗ್ಗೆಯಿಂದ 8 ಗಂಟೆಯಿಂದ ಏನು ಅಡಿಕೆ ಬೆಳೆಗಾರರ ಈ ಸಮಸ್ಯೆಯನ್ನು ಮುಂದಿಟ್ಟುಕೊಂಡು ಅಭಿಯಾನ ಆರಂಭಿಸಿತ್ತು. ಇದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಸಾಕಷ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ. ಈಗಾಗಲೇ ದಾವಣಗೆರೆಯಲ್ಲೂ ಕೂಡ ಪತ್ರಿಕಾಗೋಷ್ಠಿ ನಡೀತಾ ಇದೆ. ಮತ್ತೊಂದು ಕಡೆಗೆ ಈಗಾಗಲೇ ನವದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾ ಅನಂತಕುಮಾರ್ ಹೆಗಡೆ ಈಗಾಗಲೇ ಅಡಿಕೆ ಬೆಳೆನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅನ್ನೋ ರೀತಿಯಲ್ಲಿ ಅಫಿಡವಿಟ್ ಸಲ್ಲಿಸಿದ್ದಾರೆ. ಇದನ್ನ ತಕ್ಷಣಕ್ಕೆ ಕೇಂದ್ರ ಸರ್ಕಾರ ಹಿಂಪಡಿಬೇಕು, ಇದರಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲ ಇಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ದಾಖಲೆಗಳನ್ನ ಮುಂದಿಟ್ಟು ಹೇಳ್ತಿದ್ದಾರೆ. ಆ ಮೂಲಕ ಜನಶ್ರೀಯನ್ನು ಈ ಇಶ್ಯೂನ ಎತ್ಕೊಂಡಿತ್ತು ಬೆಳಗ್ಗೆಯಿಂದ ಕೂಡ. ಅಂದ್ರೆ ಅಡಕೆ ಬೆಳೆನ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು, ಅದಕ್ಕೆ ಅನಂತಕುಮಾರ್ ಹೆಗಡೆ ದಾಖಲಾತಿಗಳ ಮೂಲಕ ಈಗ ಪುಷ್ಟಿಯನ್ನ ನೀಡ್ತಿದ್ದಾರೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಚರ್ಚೆ ಮಾಡೋಣ ಒಂದು ಸಣ್ಣ ಬ್ರೇಕ್ ನಂತರ.
ನೀವು ಅಲ್ಲಿಂದ ಇಲ್ಲಿಗೆ ಬನ್ನಿ, ಮತ್ತೆ ಇಲ್ಲಿ ಒಳಗೆ ಹೀಗೆ ಮಾಡಿ. ರೈಟ್ ಬಂದ್ ಮಾಡಿದೆ, ಇದು ಇಲ್ಲಿ ಇದನ್ನ ಸರಿಸಿದೆ, ಮಧ್ಯದಿಂದ ಕಟ್ ಮಾಡಿದೆ, ಇದು ಹೀಗೆ, ಮತ್ತೆ ನಾನು ಆಡಿಯನ್ಸ್.
ಸರ್?
ನಿಮ್ಮ ಇಂದಿನ ಭವಿಷ್ಯ ಪ್ರೀತಿಯನ್ನು ಪಡೆಯಲು ಇಂದು ಬಹಳ ಪ್ರಶಸ್ತವಾದ ದಿನವಾಗಿದೆ.
ಜೀವನದಲ್ಲಿ ಬೇಸರವೆನಿಸಿದಾಗ ಮನರಂಜನೆ ಕಾಪಾಡ್ತದೆ.
ಆದರೂ ನೀವು.
56789ಗೆ ಡಯಲ್ ಮಾಡಿ ಆಸ್ಟ್ರೋ ಕ್ರಿಕೆಟ್, ಮ್ಯೂಸಿಕ್, ಕಾಮಿಡಿ ಹಾಗೂ ಇನ್ನೂ ಹೆಚ್ಚಿನದನ್ನು ಪಡೆಯಿರಿ.
ಮಣ್ಣಿನ ಮನಸ ತಿಳಿದು ಹೊನ್ನಿನ ಬೀಜವ ಬಿತ್ತು, ತುಂಬಿದ ಹೃದಯದಿಂದ ನೀರೆರೆದು ಒಂದಾಗಿ ಅರಳಿ ಬಂತು ಚಿನ್ನದ ಕಾಂತಿಯು, ಎಲ್ಲೆಲ್ಲೂ ತುಂಬಿದ ಮಣ್ಣಲ್ಲಿ ಹೊನ್ನಂತೆ ಹೊಳೆದು. ಒಂದಾಗಿ ಅರಳಿ ಬಂತು ಚಿನ್ನದ ಕಾಂತಿಯು, ಎಲ್ಲೆಲ್ಲೂ ತುಂಬಿದ ಮಣ್ಣಲ್ಲಿ ಹೊನ್ನಂತೆ ಹೊಳೆದು. ಭೀಮಾ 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 ಭೀಮಾ.
ಭೀಮ ಹಾಸನಕ್ಕೆ ಬರುವುದು ಗೌರವ ತಂದಿದೆ.
ಎಲ್ಲದರಲ್ಲೂ ಹುಡುಕ್ತಾರೆ ಜಾಸ್ತಿ, ಯಾಕಂದ್ರೆ ಇವರು ಮಿಸಸ್ ಮೋರೆ.
ಜಾಣತನ ಯಾವಾಗಂದ್ರೆ ಜಾಸ್ತಿ ಸಿಗುತ್ತಲ್ಲ ಆವಾಗ. ಅದಕ್ಕಾಗಿ ಯಾವಾಗ್ಲೂ ಪ್ಯಾರಾಶೂಟ್ ತೆಂಗಿನೆಣ್ಣೆ. ಇದರಲ್ಲಿದೆ ಪವರ್ ಆಫ್ 5. ಆ 5 ಗುಣ ಸೇರಿ ನೀಡುತ್ತದೆ ಪ್ರತಿ ಹನಿಯಲ್ಲೂ ಜಾಸ್ತಿ.
ಅಡಿಕೆಗೆ ಹೋದ ಮಾನ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿ ಈಗ ಮತ್ತೆ ನವದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಏನ್ ಮಾತಾಡ್ತಾರೆ ಕೇಳೋಣ.
ಫಾರ್ ಎಕ್ಸಾಂಪಲ್ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ನಾನು, 1 ಟನ್ ಕಬ್ಬನ್ನು ನಾವು ನುಡಿಸಿದಾಗ 1 ಕ್ವಿಂಟಲ್ ಸಕ್ಕರೆ ಬರ್ತದೆ ಅಂತ ಇಟ್ಕೊಳ್ಳಿ. ಹೆಚ್ಚಿಗೆ ಬರ್ಬೋದು, ಆದರೆ ಮಿನಿಮಮ್ ಆಗಿ 1 ಕ್ವಿಂಟಲ್ ಬರ್ತದೆ ಅಂತ ಇಟ್ಕೊಳ್ಳಿ. ಒಂದು ಲೆಕ್ಕಕ್ಕೆ ನಾನು ಹೇಳ್ತಾ ಇರೋದು ಈಗ 25.
ಬನ್ನಿ ಈಗ ಮತ್ತೆ ನಾವು ಚರ್ಚೆನ ಈಗ ಮುಂದುವರಿಸ್ತಾ ಇದೀವಿ. ಈಗಾಗಲೇ ದಾವಣಗೆರೆಯಲ್ಲೂ ಕೂಡ ಪತ್ರಿಕಾಗೋಷ್ಠಿ ನಡೀತಾ ಇತ್ತು, ಅಲ್ಲೂ ಕೂಡ ಈಗ ಬೇರೆ ಬೇರೆ ಪ್ರಮುಖರು ಮಾತನಾಡ್ತಾ ಇದ್ರು. ಈಗ ಮತ್ತೆ ನಾವು ದಾವಣಗೆರೆಯಲ್ಲಿ ಏನ್ ನಡೀತಾ ಇದೆ ನೋಡೋಣ. ಸೊ ಬನ್ನಿ ಈಗ ನಮ್ಮ ಸ್ಟುಡಿಯೋದಲ್ಲಿ ಮತ್ತೆ ಅತಿಥಿಗಳು ಈಗ ಏನು ವಡ್ನಾಳ್ ರಾಜಣ್ಣವರು ಈಗ ಅಲ್ಲಿ ಅನಂತಕುಮಾರ್ ಹೆಗಡೆ ಅವರು ಹೇಳಿದರೆ ಕೇಳಿದ್ರು. ಇದುವರೆಗೂ ಕೆಲವು ಶಾಸಕರು ಇದು ಊಹಾಪೋಹ, ಇದರಲ್ಲಿ ಏನೂ ಇಲ್ಲ, ಯಾಕೆ ಗೊಂದಲ ಅಂತಕ್ಕಂಥ ಪ್ರಶ್ನೆಯನ್ನು ಮುಂದಿಡ್ತಾ ಇದ್ರು. ಜನಶ್ರೀ ಈ ಪ್ರಶ್ನೆಯನ್ನು ಎತ್ತಿದ್ದು ಇದಕ್ಕೆ ಅನಂತಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇದು ಕೇಂದ್ರ ಸರ್ಕಾರ ಸಲ್ಲಿಸಿದಂಥ ಅಫಿಡವಿಟ್ನಲ್ಲಿ ಕ್ಲೀನ್ ಕಟ್ ಆಗಿ ಅಡಿಕೆ ಬೆಳೆಯನ್ನು ನಿಷೇಧ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಇದೆ ಅಂತ ಹೇಳಿ. ಈಗೇನು ಹೇಳ್ತೀರಾ?
ಈಗ ಅನಂತಕುಮಾರ್ ಹೆಗ್ಡೆ ಅವರು ಹೇಳಿದ್ದು ಆರೋಗ್ಯ ಇಲಾಖೆಯಿಂದ ಸುಪ್ರೀಂ ಕೋರ್ಟ್ಗೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅಡಿಕೆನ ನಿಷೇಧ ಮಾಡಬೇಕು ಅಂತಕ್ಕಂಥ ಪದನ ಅವ್ರು ಹೇಳಿಲ್ಲ, ಅಡಿಕೆಯಲ್ಲಿ ಆರೋಗ್ಯಕ್ಕೆ ಹಾನಿಕರವಾದಂಥ ವಸ್ತು ಇದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ ಅಂತೇಳಿ ಅವ್ರು ಹೇಳಿದಂಥ ಅರ್ಥದಲ್ಲಿ. ಹಾಗಾಗಿ ನಾವು ಉದಾಸೀನ ಮಾಡೋದಕ್ಕಿಂತ ಹೆಚ್ಚಾಗಿ ಜಾಗೃತರಾಗಿರ್ಬೇಕಾಗುತ್ತೆ. ನಾವು ಏನೋ ಬಿಡಪ್ಪ, ಏನೋ ವರದಿ ಕೊಟ್ಟರು ಅದೇನು ಮಹಾ ಮಾಡುತ್ತೆ, ಅದೇನು ಕಡಿತಾರೆ, ನಾವು ಹೋರಾಟ ಮಾಡ್ಬಿಡ್ತೀವಿ, ಕಾನೂನು ಹೋರಾಟ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಕೊಟ್ಟಿರ್ತಕ್ಕಂಥ ವರದಿ ನಾಳೆಗೆ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಏನಾದ್ರು ನಮಗೆ ವ್ಯತಿರಿಕ್ತವಾದಂಥ ತೀರ್ಪು ಬಂತು ಅಂತ ಹೇಳಿದ್ರೆ ತುಂಬ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ. ಹಾಗಾಗಿ ನಾವು ಇವತ್ತು ಈಗಲಿಂದಲೇ ಶುರು ಮಾಡಬೇಕಾಗುತ್ತೆ. ಅಡಿಕೆ ಬೆಳೆಗಾರರು ಸಂಘಟಿತರಾಗಬೇಕಾಗುತ್ತೆ, ತಾಲೂಕು ಮಟ್ಟದಿಂದ ಹೋರಾಟವನ್ನು ಮಾಡಬೇಕಾಗುತ್ತೆ. ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನವನ್ನು ಸೆಳೀತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಬೇಕಾಗುತ್ತೆ. ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅವರು ಒಂದು ಒಳ್ಳೆ ಮಾತನ್ನ ಹೇಳಿದ್ರು ಅನಂತಕುಮಾರ್ ಹೆಗಡೆ ಅವರು, ಪಕ್ಷಭೇದವನ್ನು ಮರೆತು ಎಲ್ಲರೂ ಒಟ್ಟಾಗಿ ಆ ಕೆಲಸವನ್ನು ಮಾಡಬೇಕು, ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕಾದ್ರೆ ಇಲ್ಲಿ ಯಾವುದೇ ಕಾರಣಕ್ಕೆ ರಾಜಕೀಯವನ್ನು ತರಬಾರ್ದು ಅಂತಕ್ಕಂಥ ಒಳ್ಳೆ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಅವ್ರಿಗೇನು ಪ್ರಯತ್ನ ಮಾಡ್ತಿದ್ದಾರೆ, ಎಲ್ಲ ರಾಜ್ಯಗಳ ಲೋಕಸಭಾ ಸದಸ್ಯರು ಸೇರಿ ನಾವು ಆ ಪ್ರಯತ್ನವನ್ನು ಮಾಡ್ತೀವಿ ಅಂತಿದ್ದಾರೆ. ಅದು ಒಳ್ಳೆಯ ಪ್ರಯತ್ನ ಇದೆ. ಅದಕ್ಕೆ ತಕ್ಕಾಗಿ ನಾವು ಇವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲೆಲ್ಲಿ ಅಡಿಕೆ ಬೆಳೀತಕ್ಕಂಥ ಪ್ರದೇಶ ಇದೆ, ಆ ಪ್ರದೇಶದಲ್ಲಿ ರೈತರು ಇವತ್ತಿನಿಂದಲೇ ಶುರುವಾಗಬೇಕಾಗುತ್ತೆ, ಸಂಘಟನೆ ಮಾಡಬೇಕಾಗುತ್ತೆ. ಸಂಘಟನೆ ಮಾಡುವುದರ ಮೂಲಕ ತಾಲೂಕು ಮಟ್ಟದಲ್ಲಿ ಹೋರಾಟವನ್ನು ಮಾಡಬೇಕಾಗುತ್ತೆ. ಆ ದೊಡ್ಡ ಹೋರಾಟವನ್ನು ಮಾಡೋದ್ರ ಮೂಲಕ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೂ ತಂದು ಅದು ರಾಜ್ಯ
ಅಂದ್ರೆ ಇವತ್ತಿನ ರೈತರು ಹೋರಾಟಕ್ಕೆ ಶುರು ಮಾಡಬೇಕು ಅಂತ ಹೇಳೋದು ನೀವು.
ಇವತ್ತಿನಿಂದಲೇ ರೈತರು ಪ್ರತಿಭಟನೆ ಮಾಡ್ತಕ್ಕಂಥ ಪ್ರಯತ್ನ ಆಗಬೇಕು. ಅದು ತಾಲೂಕು ಮಟ್ಟದಲ್ಲಿ, ನಂತರ ಜಿಲ್ಲಾ ಮಟ್ಟದಲ್ಲಿ, ನಂತರ ರಾಜ್ಯ ಮಟ್ಟದಲ್ಲಿ ಆ ರಾಜ್ಯ ಸರ್ಕಾರಕ್ಕೂ ಸಹ ಅದನ್ನ ಗಮನವನ್ನು ಸೆಳೀತಕ್ಕಂಥದ್ದು. ರಾಜ್ಯ ಸರ್ಕಾರದ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ನಮ್ಮ ಒಂದು ನಿಯೋಗವನ್ನು ತಗೊಂಡೋಗಿ ಅಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳೇನಿದೆ ಅದನ್ನು ಪುನರ್ ಪರಿಶೀಲನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಅಡಿಕೆಯನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಹಾನಿ ಆಗಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನ ಮಾಡ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಆಗಬೇಕಾಗತ್ತೆ.
ಓಕೆ, ಇಲ್ಲಿ ಕಿಶೋರ್ ಒಂದು ಪ್ರಶ್ನೆ ಅಂದ್ರೆ, ತಾವು ಇಂಡಿಯನ್ ಆಯುರ್ವೇದ ಫೌಂಡೇಶನ್ ಪ್ರೆಸಿಡೆಂಟ್ ಕೂಡ ಹೌದು. ಸೊ ಆಯುರ್ವೇದ ಈ ತಮ್ಮ ಫೌಂಡೇಶನ್ ವತಿಯಿಂದ ಅಡಿಕೆಯ ಬಗ್ಗೆ ಈ ತರದ ಕ್ವಾಲಿಟೀಸ್ ಇದೆ, ಈ ತರದಿಲ್ಲ, ಈ ತರದ ಎಲ್ಲ ಅಂಶಗಳನ್ನು ಮಾಹಿತಿ ಮಾಡಿ ಕೇಂದ್ರದ ಆರೋಗ್ಯ ಇಲಾಖೆ, ಕೇಂದ್ರ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟ್ಗೆ ಯಾಕೆ ಒಂದು ವರದಿನ ಕೊಡಬಾರ್ದು?
ಆ ಪ್ರೋಸೆಸ್ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಈ ಒಂದು ನಮ್ಮ ಒಂದು ಕೋರಿಕೆ ಏನಿದೆ ಮತ್ತು ನಮ್ಮ ಅನಿಸಿಕೆ ಏನಿದೆ ಅದು ಸರ್ ಡೆಫಿನೆಟ್ಲಿ ಸರ್ಕಾರಕ್ಕೆ ಮುಟ್ತಕ್ಕಂಥ ಕೆಲಸ ಆಗ್ತಾ ಇದೆ ಅತಿ ಶೀಘ್ರದಲ್ಲಿ. ನಂಬರ್ 1. ಎರಡನೇದು, ಟ್ರೆಡಿಷನ್ ಅನ್ನ ಮತ್ತೆ ಸೈನ್ಸ್ ಅನ್ನ ಎರಡನ್ನು ನಾವು ಬ್ಲೆಂಡ್ ಮಾಡಿ ನೋಡ್ತಕ್ಕಂಥದ್ದು ಬಹಳ ಅನಿವಾರ್ಯ ಮತ್ತು ಅವಶ್ಯಕವಾದಂಥ ಅಂಶ ಈ ಕಾಲಘಟ್ಟದಲ್ಲಿ ನಾವು ನೋಡಬೇಕು ಅಂತಕ್ಕಂಥದ್ದು. ಸರ್ವೇ ಸಾಮಾನ್ಯವಾಗಿ ಏನು ಮಾಡ್ತೀವಿ, ಟ್ರೆಡಿಷನ್ನ ಒಂದು ಪಕ್ಕಕ್ಕೆ ಇಟ್ಬಿಡ್ತೀವಿ, ಅದು ಸರಿನೋ ತಪ್ಪೋ ಹಿಂದಿನ ತಿಂತಾ ಇದ್ರು, ಸೊ ಹಾಗಾಗಿ ಇವತ್ತಿನ ಪ್ರಕಾರ ಸೈನ್ಸ್ ತಪ್ಪು ಅಂತ ತಪ್ಪು ಅಷ್ಟು ಮಾತ್ರ. ಎಲ್ಲದಕ್ಕೂ ನೀವು ದಾಖಲೀಕರಣ ಮುಖಾಂತರ ಹೋದರೆ, ಈಗ ಪ್ರೀತಿಗೆ ಎಲ್ಲಿ ದಾಖಲೀಕರಣ? ಪ್ರಾಣ ಹೋಗ್ತಿದೆ, ನೀರು ಬೇಕು ಅಂದಾಗ ಅದು ಶುದ್ಧನ ಅಶುದ್ಧ ನೋಡಲ್ಲ, ನೀರು ಕುಡಿತೀವಿ. ಸೊ ಆ ಒಂದು ಎನರ್ಜಿ ಸೇವಿಂಗು, ಲೈಫ್ ಸೇವಿಂಗ್ ಆ ಹಂತದಲ್ಲಿ ನೀರಾಗುತ್ತೆ ಅಂದಾಗ ನೀವು ಎಷ್ಟು ಪ್ಯೂರಿಟಿ ಇದೆ, ಅದು ಎಷ್ಟು ಕಲುಷಿತವಿದೆ, ಎಷ್ಟು ಕಲಬೆರಕೆ ಇದೆ, ಆ ಅಂಶ ಆ ಚರ್ಚೆ ಮಾಡೋಕೆ ಹೋಗೋದೇ ಇಲ್ಲ. What I mean to say at this given point of time, ಅದಕ್ಕೊಂದು ಸೈಂಟಿಫಿಕ್ ಫುಟೇಜ್ ಕೊಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಏನು ಇಷ್ಟು ಶತಮಾನಗಳಿಂದ ಇಷ್ಟು 2,500 ಹೆಕ್ಟೇರ್ ಪ್ರದೇಶಗಳಲ್ಲಿ ನಮ್ಮ ಇದರಲ್ಲಿ ಏನು ಬೆಳೀತಾ ಇದೆ ಅಥವಾ ವಿಶ್ವವ್ಯಾಪಿ ಎಷ್ಟು ಜನ ಇದ್ರ ಮೇಲೆ ಅವಲಂಬಿತರಾಗಿದ್ದಾರೆ, ಯಾವ ದೃಷ್ಟಿಕೋನದಲ್ಲಿ ಅವರಿಗೆ ವೈದ್ಯಕೀಯ scientific, not just medicinal aspect, ಎರಡು ಬೇರೆ. ಒಂದು ಥೆರಪಟಿಕ್ ಎಫಿಕಸಿ ಹೇಗಿದೆ ಅಂತಕ್ಕಂಥದ್ದು, ಅಂದರೆ ಯಾವ ಭಾಗದ ಮೇಲೆ, ಯಾವ ಅಂಗಗಳ ಮೇಲೆ, ಯಾವ ರೀತಿಯಲ್ಲಿ ಇದರ ಪರಿಣಾಮ ಮತ್ತು ಪ್ರಯೋಜನ ಆಗ್ತದೆ, ಸಾಧಕ ಬಾಧಕಗಳೆರಡೂ, ಮತ್ತೆ ತುಲನಾತ್ಮಕವಾಗಿ ಸೈಂಟಿಫಿಕ್ ಆಗಿ ಯಾವ ಫೈಟೋಕೆಮಿಕಲ್ಸ್ ಇದೆ, ಫೈಟೋ ನ್ಯೂಟ್ರಿಯೆಂಟ್ಸ್ ಇದೆ, ಯಾವ ದೃಷ್ಟಿಕೋನದಲ್ಲಿ ಮನುಜ ಕುಲಕ್ಕೆ ಇದು ಪೂರಕವಾಗಿದೆ, ಇದು ಒಂದು ಕಡೆ ದಾಖಲೀಕರಣ ಆಗ್ತಕ್ಕಂಥದ್ದು. ಇದರ ಆಧಾರದ ಮೇಲೆ why traditional people were supporting this type of food concept ಅಂತಕ್ಕಂಥದ್ದು. ಇವತ್ತು ಏಲಕ್ಕಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಮೈಸೂರಲ್ಲಿ ನಾವು Bangalore ಲ್ಲಿ ಮೈಸೂರು ರಾಗಿ ಮುದ್ದೆ ತಿಂತೀವಿ, ಬೆಳಗಾಮಲ್ಲಿ ಜೋಳದ ರೊಟ್ಟಿ ತಿಂತೀವಿ, ಜಲಂಧರಲ್ಲಿ ಚಪಾತಿ ತಿಂತಾನೆ, ಅನಂತಪುರದಲ್ಲಿ ಅಕ್ಕಿ ತಿಂತಾನೆ. ಹೀಗಂದ್ರೆ ಅವನು ಅವನ ಅಕ್ಕಪಕ್ಕ ಪರಿಸರದಲ್ಲಿರ್ತಕ್ಕಂಥ ಆಹಾರಕ್ಕೆ ಮನುಷ್ಯ ತನ್ನನ್ನು ಒಗ್ಗಿಸ್ಕೊಂಡಿದ್ದ ಅಂತಕ್ಕಂಥದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬಹಳ ಪ್ರಮುಖವಾದಂಥ ಅಂಶ. ಸೊ ಇವತ್ತು ನಾವು ಆಧುನಿಕತೆಯ ಭರಾಟೆಯಲ್ಲಿ ಆಂಧ್ರದಲ್ಲಿದ್ದವನು ಅಮೆರಿಕ ಊಟ ಸಿಗುತ್ತೆ, ಅಮೆರಿಕಲ್ಲಿದ್ದವನು ಬೆಂಗಳೂರು ಊಟ ಸಿಗುತ್ತೆ, ಇವೆಲ್ಲ ಇತ್ತೀಚಿನ ಒಂದು ಬೆಳವಣಿಗೆಗಳೇ ಹೊರತು it is what is time tested is to be valued and respected ಅಂತಕ್ಕಂಥದ್ರ ಬಗ್ಗೆ ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಎರಡನೇದು ಪ್ರಮುಖವಾದಂಥ ಅಂಶ, ಈ ಹಿಂದಿನವರು ಯಾಕೆ ಆರೋಗ್ಯದ ದೃಷ್ಟಿಕೋನದಲ್ಲಿ, ಅಂದ್ರೆ ಅವರಿಗೆ ಗೊತ್ತಿರಲಿಲ್ವಾ ತಂಬಾಕು ಕೆಟ್ಟದು ಅಂತಕ್ಕಂಥದ್ದಾಗಿರ್ಬೋದು, ಅಡಿಕೆ ಕೆಟ್ಟದು, ತಂಬಾಕು ಕೆಟ್ಟದು ಅಂತಕ್ಕಂಥ ಎಲ್ಲ ಇವತ್ತು ಹಿರಿಯ ಹಿರಿಯ ತಲೆಮಾರನ್ನ ಕೇಳಿ ಡೆಫಿನೆಟ್ಲಿ ಅವರು ಅದಕ್ಕೆ ಸ್ಪಂದಿಸ್ತಾರೆ. ಚಟಕ್ಕೂ ಹವ್ಯಾಸಕ್ಕೂ ಅಭ್ಯಾಸಕ್ಕೂ ಮತ್ತೆ ಚಟುವಟಿಕೆಗೂ ಇರ್ತಕ್ಕಂಥ ಒಂದು ಡಿಮಾರ್ಕೆಟ್ ವ್ಯತ್ಯಾಸನ ನಾವು ಅರ್ಥ ಮಾಡ್ಕೋಬೇಕು.
ವ್ಯತ್ಯಾಸ.
ಎಲೆ ಅಡಿಕೆ ತಿನ್ನೋದು ಹವ್ಯಾಸ ಆಗುತ್ತೆ, ತಂಬಾಕು ತಿನ್ನೋದು ಚಟ ಆಗುತ್ತೆ, ದುರಭ್ಯಾಸ ಆಗುತ್ತೆ.
ಓಕೆ,
ಸೊ ಎರಡಕ್ಕೂ ಬಹಳ ಡಿಮಾರ್ಕೆಟಿವ್ ಡಿಫರೆನ್ಸ್ ಇದೆ. ಯಾವುದು ನಾವು ಸಮರ್ಥನೀಯವಾಗಿ ಸಮಂಜಸವಾಗಿದೆಯೋ ಅದನ್ನ ಸಮರ್ಥಿಸಬೇಕು, ಅದಕ್ಕೆ ಬೆಂಬಲಿಸಬೇಕು. ಅಷ್ಟೇ ನಿಷ್ಠೂರತೆಯಿಂದ ನಿಖರವಾಗಿ ತಪ್ಪಿರ್ತಕ್ಕಂಥದ್ದನ್ನ ಅಥವಾ ಆರೋಗ್ಯಕ್ಕೆ ಮಾರಕವಾಗಿರ್ತಕ್ಕಂಥದ್ದನ್ನ ದೂಷಿಸಲೂಬೇಕು, ದಂಡಿಸಲೂಬೇಕು ಅಂತಕ್ಕಂಥದ್ದು.
ಖಂಡಿತ ನಾನು ಜೊತೆ ಮತ್ತೆ ಚರ್ಚೆ ಮಾಡ್ತೇನೆ. ಬರೀ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಅಂಶಗಳ ಬಗ್ಗೆ ರಘುವರು ಮತ್ತು ಉದಯ್ ಅವರು ಇಬ್ರು ಕೂಡ ಏನ್ ಹೇಳ್ತಾರೆ ಕೇಳೋಣ ಒಂದು ಸಣ್ಣ ಬ್ರೇಕ್ ನಂತರ.
Ciao, Nini.
Ah, mera bhai, mera bhai, mera bhai.
Hi, Patsy.
Jambo.
G'day, come on.
Look what the cat dragged in. Eduardo Lucas.
Oh.
Hello, Mama. Namaste.
Wrong number?
Let me talk.
Bonjour. Привет. This is Dr. Flamenco.
ತಯಾರಕರಿಂದ ಗ್ರಾಹಕರಿಗೆ ಸುಳ್ಳಿಗಿಲ್ಲಿ ಜಾಗವಿಲ್ಲ, ಮೋಸಕ್ಕೆ ಅವಕಾಶವಿಲ್ಲ. ಯಾವುದೇ ಆಭರಣಗಳ ಮೇಲೆ 9%ಕ್ಕಿಂತ ಹೆಚ್ಚಿಗೆ ವೇಸ್ಟೇಜ್ ಇದ್ದರೆ ನಿರೂಪಿಸಿ. ಪೂರ್ವ ಷರತ್ತು ಇಲ್ಲದೆ 1 ಕೋಟಿ ಪಡೆಯಿರಿ. Lakshmi Gold Palace, Bengaluru, Mangaluru, Hubballi, Belagavi.
Have a good day.
ಅತಿ ಆಯ್ತು. ಇವತ್ ನಾನು ಅಂಜಲಿಗೆ ಹೇಳೇ ಹೇಳ್ತೇನೆ. ಅಂಜಲಿ, ನೀನಿಲ್ಲದೆ ನಾನು ಹೇಗೆ ಬಾಳಲಿ? ನನ್ನ ಪ್ರಾಣವನ್ನೇ ನೀಡುವೆನು. ಅಂಜಲಿ,
ಒಂದು ವರ್ಷದಿಂದ ಪ್ರಪೋಸಲ್ಗಾಗಿ ಕಾಯುತ್ತಿದ್ದೆ. Happy good day to you.
Happy good day to you.